ನಮ್ಮ ಸಂಯುಕ್ತ ಅವರು ಉದಯವಾಣಿ, ದೊಡ್ಡ ಪೇಪರ ಯಾವ
ಊಟ ಮಾರಿ ಮುದ್ದಮ್ಮ.
ಹಾಂ ಹಾಂ ಹಾಕ್ರಿ, ಮುಂದಕ್ಕೆ ಬನ್ನಿ, ಹಾಕಕ್ಕೆ ಬರ್ರಿ. ಇಲ್ಲ ಸರ್,
ಮಂಗಳವಾರ ಆದಂಥ ಘಟನೆ ಸರ್ ಇದು. ಘಟನೆ ಎಲ್ಲ ನೋಡ್ಯಾರ ಸರ. ನೋಡಿಬಿಟ್ಟು ಮತ್ತು ಈಗ ಶುಕ್ರವಾರ ದಿನ ನೈಟ್ ಸಮಾಜ ಕಲ್ಯಾಣ ಇಲಾಖೆದವರು ಒಂದು ಸ್ವಲ್ಪ ರೇಷನ್ ತಂದು ಕೊಟ್ರು ಸರ. ಒಂದು 20 ಕೆಜಿ ರೇಷನ್, ಹಿಂಗೆ ಅಕ್ಕಿ, ಜೋಳ ಹಿಂಗೆಲ್ಲ ತಂದು ಕೊಟ್ರು ಸರ. ಈಗ ವಾಪಸ್ ಯಾರೂ ರೆಸ್ಪಾನ್ಸ್ ಮಾಡ್ತಾಯಿಲ್ಲ ಸರ್. ಅದಕ್ಕೆ ದುಡ್ಯಾಕೆ ಹೋದ್ರೆ ಯಾರು ಊರಿನ ವಾತಾವರಣ ಸರ್ ನಮ್ಗೆ ಇನ್ನೂ ಭಯ ಐತೆ ಸರ್.
ವಾತಾವರಣ ಹೆಂಗೈತಿ ಇವಾಗ?
ಒಂದು ವೇಳೆ ಊರೊಳಗೆ ಹೋದ್ರೆ ಏನಾರ ಅಂದ್ಗಿಂದಾರ, ಯಾರನ್ನಾರು ಬಡ್ದು ಗಿಡ್ದಾರ ಅನ್ನೋ ಭಯ ನಮಗೆ ಅದ ಸರ್. ಈ ಸಡನ್ಲಿ ಹೋದ ತಕ್ಷಣ, ಗಿರಣಿಗೆ ಹೋದ ತಕ್ಷಣ ಇವ್ರ ಹೆಣ್ಮಕ್ಳಿಗೆ ಅನಿಸ್ಕೊಳಕ್ಕಾಗಲ್ಲ ಸರ್. ನಮ್ಮ ಮನೆ ಹೆಣ್ಮಕ್ಳಿಗೆ ಯಾರು ಒಂದು, ಯಾರ ಹೆಣ್ಮಕ್ಳು ಹೋದ್ರು ಒಂದು ಸರ್. ಇವ್ರು ಸಡನ್ಲಿ ಏನಾದ್ರು ಇವರು ಅನ್ಸ್ಕೊಳಕ್ಕಾಗಲ್ಲ ಸರ್. ಇವರು ಒಂದು ಅನ್ನೋದು, ಅವ್ರೊಂದು ಅನ್ನೋದು ಅಂತ ಬ್ಯಾಡ ಅಂತಂದು ನಾವು ಸುಮ್ಮನೆ ಈಗ ಸಂಕ್ಷಿಪ್ತ ಅದೀವಿ ಸರ್. ನಾವು.
ಈಗ ಮುಂದೆ ಏನು ಆಗ್ಬೇಕಂತೇಳಿ ನೀವು?
ನೋಡಿ ಸರ್, ನಾವು ಇದನ್ನ ಅಂತೂ ಇದು ರಾಜಿ ಆಗೋದಂತೂ ಆಗಲ್ಲ ಸರ್. ಯಾಕಂದ್ರೆ ನಮಗೆ ಮುಂದೆ ಏನು ಮಾಡ್ತಾರೋ ನಮ್ಗೆ ಭಯ ಇರುತ್ತೆ ಸರ್. ಈಗ ಮುಂದೆ ಈಗ ಅವ್ರು ಒಳಗೆ ಇಟ್ಕೊಂಡು ಹೊರಗೆ ಎಲ್ಲ ಶಾಂತಿ ರೀತಿಯಿಂದ ಇದ್ದ ಕೇಸ್ ಒಳಗೆ ಏನಾರು ಮಾಡ್ಬೋದು ಸರ್. ನಾವು ಒಬ್ಬೊಬ್ರು ಅಡ್ಡಾಡ್ತೀವಿ ಸರ್. ಇರೋದು 7 ಜನ ಇದೆ ಸರ್. ನಾವು 7 ಜನ ಮನೆ, 7 ಮನೆ ಅಷ್ಟದ ಸರ್. ಆ ಉದ್ದೇಶಕ್ಕೆ ಸರ್ ಹೇಳೋದು.
ಮುಂದಿನ ನಡೆ ಏನು ನಿಮ್ಮದು ಈಗ ಮುಂದಿನ?
ಸರ್, ನಮ್ಗೆ ನ್ಯಾಯ ಅನ್ನೋದು ಬೇಕು ಸರ್. ನಮಗೆ ಭದ್ರತೆ ಇದೀಗ ನಮ್ಗೆ ಎಲ್ಲ ರೀತಿ ಸಪೋರ್ಟಿಂಗ್ ಬೇಕು ಸರ್, ಪ್ರೊಟೆಕ್ಷನ್ ಬೇಕು ಸರ್, ಪೊಲೀಸ್ ಪ್ರೊಟೆಕ್ಷನ್. ಈಗ ಅಲ್ಲಿ ಗಾಡಿ ತಂದು ನಿಲ್ಸ್ಯಾರ ಸರ್. ಗಾಡಿ ತಂದು ಈಗ ಅವತ್ತು ಮಾರ್ನಿಂಗ್ ಆದಂಥ ಘಟನೆ ಸರ್ ಇದು. ಊರಾಗ ಏನಂತಾರಂತ ಸರ, ಅವ್ರ ಗಾಡಿ ಇರೋ ಮಟ್ಟ ಅಷ್ಟೇ ಇರಲಿ ಅವರು. ಗಾಡಿ ಹೋದ್ಮೇಲೆ ಅವ್ರ ಒಟ್ಟರು ಎಲ್ಲಿದೆ ಒಬ್ಬೊಬ್ರನ್ನ ಮೆತ್ತಗೆ ಮಾಡಕ್ಕೆ ಬರೋಕ್ಕೂ ಇಂಥ ಅವೇ ಶಬ್ದ ಮಾತಾಡ್ತಾನೆ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಎಲ್ಲಪ್ಪ ಮಾತಾಡ ಅಂತ ಹೇಳಿ ಸರ್.
ಅಂತ ಮನೆ ತಂದು ಕೊಟ್ಟಾರೆ, ಇದು ಕೊಟ್ಟಿಲ್ಲ. ನಾವು ಮತ್ತು ನಮ್ಗೆ ಭಯ ಆಗತ್ತೆ ರೀ, ಏನಾರು ಅಂದಾರಂತ ನಾವು ಊರಾಗ ಹೋಗಿಲ್ಲ ರೀ.
ಈಗ ಯಾವ ಇಲಾಖೆಯವ್ರು ಬಂದು ನಿಮ್ಗೆ ಏನೂ ಸಹಾಯ ಮಾಡಿಲ್ಲ ಇವಾಗ?
ಏನು ಸಹಾಯ ಮಾಡಿಲ್ಲ ರೀ. ಮೊನ್ನೆ ಮೊನ್ನೆ ಮಾಡಿದ್ರಿ.
ಮೊನ್ನೆ ಮಾಡಿರಿ ಸರ್. ಒಳ್ಳೆ ವಾಪಸ್ ಯಾರು ರೆಸ್ಪಾನ್ಸ್ ಮಾಡಿಲ್ಲ ಸರ್.
ನಿಮ್ಮ ಹೆಸರೇನಮ್ಮ?
ದ್ಯಾಮವ್ವ.
ಅಡ್ಡ ಹೆಸರು?
ಮಾದರ್.
ದ್ಯಾಮವ್ವ ಮಾದರ್.